ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಆತ್ಮೀಯ ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತ ಬಂಧುಲೆ, ನಮ್ಮ ದೇಶದ ಧೀಮಂತ ಪ್ರಧಾನಿ ಶ್ರೀಯುತ ನರೇಂದ್ರ ಮೋದಿ ಮೇರ್ನ ಜನ್ಮದಿನದ ಪ್ರಯುಕ್ತವಾದ ಸೇವಾ ಪಾಕ್ಷಿಕದ ಅಂಗವಾದ ನಮ್ಮ ಮಾತಾ ಮಂಗಳೂರು ಭಾರತೀಯ ಜನತಾ ಪಾರ್ಟಿನ ಮಂಡಳದ ವತಿ ಹಿಡಿದು ಇನ್ನಿತ ದಿನ ರೈತ ಮೋರ್ಚಾದ ಲೆಕ್ಕೊಡು ಒಂಜಿ ನಮ್ಮ ಪಜೀರ್ದ ಗೋರಿತಾಶ್ರಮ ಟ್ರಸ್ಟ್ ಅರ್ನ ಪ್ರಧಾನಿ ಮಂತ್ರಿನ ಅಪ್ಪೆನ ಪುದರ್ಡು ಒಂಜಿ ಗಿಡ ನಡ್ಪುನಂಚಿನ ಕಾರ್ಯಕ್ರಮನು ಆಯೋಜನೆ ಮಲ್ತ. ಇನ್ನಿತ ಈ ಕಾರ್ಯಕ್ರಮಗೂ ಆಯೋಜನೆ ಮಲ್ತದ ಬತ್ತನಂಚಿನ ಮಾತ ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರನ್ನು ಸ್ವಾಗತ ಕೋರಂದು ಈ ವಿಚಾರಧಾರದ ಬಗ್ಗೆ ಇನ್ನಿತ ಕಾರ್ಯಕ್ರಮಕ್ಕೂ ಬತ್ತನಂಚಿನ ನಮ್ಮ ಜಿಲ್ಲೆದ ಅಧ್ಯಕ್ಷರ ಅಂಚನೆ ಮಾತಿನ ಪರವಾದ ಸ್ವಾಗತ ಕೋರಡು ಬಂದು ನಮ್ಮ ಭಾರತೀಯ ಜನತಾ ಪಾರ್ಟಿದ ರೈತ ಮೋರ್ಚಾದ ಮಂಡಲ ಅಧ್ಯಕ್ಷರ ಶ್ರೀಯುತ ಪದ್ಮನಾಭ ಬೇರೆ ಸ್ವಾಗತ ಮಾಡ್ಕೊಂಡು ವಿನಂತಿ ಮಾಡ್ಕೊಂಡು.
ಆತ್ಮೀಯರೇ, ರಾಷ್ಟ್ರ ನಾಯಕ ನಮ್ಮ ಪ್ರಧಾನಿ ನಂಚಿನ ನರೇಂದ್ರ ಮೋದಿನ ಜನ್ಮದಿನ ಪ್ರಯುಕ್ತ ನಡೆದ ಸೇವಾ ಪಾಕ್ಷಿಕದ ಪ್ರಯುಕ್ತ ರೈತ ಮೋರ್ಚಾದ ವತಿಯಿಂದ ನಡೆದ ತಾಯಿಯ ಹೆಸರು ಅಪ್ಪನ ಪುದರ್ಡು ದೈ ನಡುಪುನಂಚಿನ ಈ ಕಾರ್ಯಕ್ರಮ ನಮ್ಮೊಟ್ಟಿಗೆ ನಮ್ಮ ಜಿಲ್ಲಾಧ್ಯಕ್ಷರ ವೈದ್ಯರು ಜಿಲ್ಲೆಯ ಪಕ್ಷನು ಅತ್ಯುತ್ತಮವಾದ ಸಂಘಟನೆ ಮಂತ್ರಿ ಎಂಗ್ಲೇ ಪೂರ ಮಾರ್ಗದರ್ಶನ ಕೊರತು ನಮ್ಮೊಟ್ಟಿಗೆ ಎಡ್ಡೆ ಕೆಲಸ ಮಾಡಿದ ಸತೀಶ್ ಕುಂಬಾರ ನಮ್ಮೊಟ್ಟಿಗೆ ಅರೇನ ಆತ್ಮೀಯವಾದ. ಅಂಚನೆ ನಮ್ಮೊಟ್ಟಿಗೆ ನಮ್ಮ ನನೊಂಜಿ ಮುಖ್ಯ ಸಂಘಟಕೆ ಈ ಮಂಡಲದ ಮಂಗಳೂರು ಮಂಡಲದ ಅಧ್ಯಕ್ಷರಾದ ಜಗದೀಶ್ ಸಾವಲ ಬೈತು ನಮ್ಮೊಟ್ಟಿಗೆ ಅರೆಲ್ಲ ಆತ್ಮೀಯವಾದ ಈ ಸಮಾರಂಭವು ಸ್ವಾಗತ. ಅಂಚನೆ ನಮ್ಮೊಟ್ಟಿಗೆ ನಮ್ಮ ಮಂಡಲದ ಪ್ರಧಾನ ಕಾರ್ಯದರ್ಶಿಯ ದಯಾನಂದ್ ತೊಕ್ಕೊಟ್ಟು ಅರೆಲ್ಲ ಆತ್ಮೀಯವಾದ ಸ್ವಾಗತ ಮಾಡ್ತಾರೆ. ಅಂಚನೆ ರೈತ ಜಿಲ್ಲೆದ ಉಪಾಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಅರೆಲ್ಲ ಆತ್ಮೀಯವಾದ ಸ್ವಾಗತ ಮಾಡ್ತಾರೆ. ಅಂಚನೆ ಚಂದ್ರಾಸ್ ಪೂಜೆ ಅರೆಲ್ಲ ಆತ್ಮೀಯವಾದ ಸ್ವಾಗತ ಮಾಡ್ತಾರೆ. ಅಂಚನೆ ಮಂಡಲದ ಉಪಾಧ್ಯಕ್ಷರಾದ ಯಶವಂತ ರಾಜ ನಮ್ಮೊಟ್ಟಿಗೆ ಅರೆಲ್ಲ ಆತ್ಮೀಯವಾದ ಸ್ವಾಗತ ಮಾಡ್ತಾರೆ. ಅಂಚನೆ ನಮ್ಮ ಹಿರಿಯರು ನಂಗೆ ಮಾರ್ಗದರ್ಶನ ಕೊಡ್ತಂಚಿನ ಸಂತೋಷ್ ಬೋಲಿಯಾರ್ ನಮ್ಮೊಟ್ಟಿಗೆ ಅರೆಲ್ಲ ಆತ್ಮೀಯವಾದ ಸ್ವಾಗತ. ಯುವ ಮೋರ್ಚಾದ ಅಧ್ಯಕ್ಷರಾದ ಮುರಳಿ ಕೊನಾಜ್ ಅವರೆಲ್ಲ ಆತ್ಮೀಯವಾದ ಸ್ವಾಗತ. ಸೇವಾ ಪಾಕ್ಷಿಕದ ಉಸ್ತುವಾರಿಯನ್ನ ಮನೋಜ್ ಆಚಾರ್ಯ, ಮಂಡಲ ಉಪಾಧ್ಯಕ್ಷ ಅಂಚನೆ ಉಸ್ತುವಾರಿ ಸೇವಾ ಪಕ್ಷದ ಉಸ್ತುವಾರಿ ಅಂಚಿನ ಮನೋಜ್ ಆಚಾರ್ಯ ಅರೆಲ್ಲ ಆತ್ಮೀಯವಾದ ಸ್ವಾಗತ ಮಾಡ್ತಾರೆ. ಮಂಡಲದ ಕಾರ್ಯದರ್ಶಿ ಸುಮಾನ ಅವರೇ ಅರೆಲ್ಲ ಆತ್ಮೀಯವಾದ ಸ್ವಾಗತ. ಭರತ್ ಭಟ್, ಮಂಡಲ ಕಾರ್ಯದರ್ಶಿ ಭರತ್ ಭಟ್.
ಪಂಚಾಯತ್ ಸದಸ್ಯರಾದ ಶಶಿಕಲಾ ಮತ್ತು ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ರಿಷಾದ್ ಶೆಟ್ಟಿ, ಫಜೀರ್ ಶಕ್ತಿ ಕೇಂದ್ರದ ಅಧ್ಯಕ್ಷರು ಸುಮಕುಮಾರ್ ಅಡಪೆರಲೇರು, ಬೂತ್ ಅಧ್ಯಕ್ಷರು ದಿಲೀಪ್ ಕುಮಾರ್ ಉಲ್ಲೇರು, ಅಂಚನೆ ರೈತ ಮೋರ್ಚಾದ ಕೋಶಾಧಿಕಾರಿ ಉಲ್ಲೇರು, ಅಂಚನೆ ಎಂಗಳ ರೈತ ಮೋರ್ಚಾದ ಉಸ್ತುವಾರಿ ಅಂಚಿನ ಹರೀಶ್ ಉಲ್ಲೇರು, ಅರೆಗಳ ಯುವ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಲವಿಶ್ ಉಲ್ಲೇರು, ಅರೆಗಳ ಆತ್ಮೀಯ ಸ್ವಾಗತ. ಅಂಚನೆ ಗೋವನಿತಾಶ್ರಯದ ಮ್ಯಾನೇಜರ್ ಆದಿತ್ತಿನ ಕುಮಾರನ್ ಉಲ್ಲೇರು, ಅರೆಗಳ ಆತ್ಮೀಯ ಸ್ವಾಗತ. ರೈತ ಮೋರ್ಚಾದ ಉಪಾಧ್ಯಕ್ಷರಾದ ಕೃಷ್ಣನ್ ಉಲ್ಲೇರು, ಆತ್ಮೀಯ ಸ್ವಾಗತ. ಪಂಚಾಯತ್ ಸದಸ್ಯ ಶೇಖರ್ ಲಕ್ಷ್ಮಣ್.
ದೇಶದ ಪೆರ್ಮೆದ ಪ್ರಧಾನಿ ನರೇಂದ್ರ ಮೋದಿಯರನ ಪುಟ್ಟು ಪರ್ಬದ ಅಂಗವಾದ ಭಾರತೀಯ ಜನತಾ ಪಕ್ಷದ ವತಿರ್ದು ಸೇವಾ ಪಾಕ್ಷಿಕ ಯೋಜನೆಯನ್ನು ಅಟನೆ ಮಾಡಿದರು. ಇನ್ನತ ಅಂಗವಾದ ಕುಡ್ಲ ಮಂಡಲ ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾ ವತಿರ್ದು ಪಜೀರು ಬೀಜಗೂರಿ ಗೋವನಿತಾಶ್ರಯಡು ಅಂಗಾರೆ ಕಾಂಡೆ ಪ್ರಧಾನಿಯರನ ಅಪ್ಪೆನ ಪುದರಡು ದೈ ನಡಪುನ ವಿಶೇಷ ಕಾರ್ಯಕ್ರಮ ನಡಪಾಯರು. ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರು ಸತೀಶ್ ಕುಂಪಲ ದೈ ನಡಪನ ಮೂಲಕ ಕಾರ್ಯಕ್ರಮನ ಉದಿಪನ ಮಾಡಿದದು. ಸೆಪ್ಟೆಂಬರ್ 17 ತಾರೀಕಿಗೆ ನರೇಂದ್ರ ಮೋದಿಯರನ ಜನ್ಮದಿನ, 25 ತಾರೀಕಿಗೆ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರನ ಪುಟ್ಟುದಿನ, ಅಕ್ಟೋಬರ್ 2 ತಾರೀಕಿಗೆ ಮಹಾತ್ಮ ಗಾಂಧಿಯರನ ಪುಟ್ಟುದಿನ. ಇಂದಿನ ಮೂಜೆನ್ ಸೇರಾದ ಸೆಪ್ಟೆಂಬರ್ 17 ತಾರೀಕಿರ್ದು ಅಕ್ಟೋಬರ್ 2 ತಾರೀಕು ಮುಟ್ಟ ಬಿಜೆಪಿ ರಾಷ್ಟ್ರವ್ಯಾಪಿಯಾದ ಸೇವಾ ಪಕ್ಷದ ಮುಖಾಂತರ ಸಾಮಾಜಿಕ ಕಳಕಳಿದ ಸೇವಾ ಕಾರ್ಯಕ್ರಮಗಳನ್ನು ಅಟನೆ ಮಾಡ್ತದ. ಕೇವಲ ರಾಜಕೀಯ ಮಾತ್ರ ಅತ್ತು ಸಮಾಜ ಕಟ್ಟುನ ಬೇಲೆಲ್ಲ ಮಲ್ತೊಂದುಲ್ಲ ಪಂಡ ತೆರಿಪಾಯರು.
ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಜನ್ಮ ದಿನಾಚರಣೆ ಸೆಪ್ಟೆಂಬರ್ 17ನೇ ತಾರೀಕು, ಜೊತೆಗೆ 25ನೇ ತಾರೀಕು ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರ ಜನ್ಮ ದಿನಾಚರಣೆ, ಜೊತೆಗೆ 2ನೇ ತಾರೀಕು ಗಾಂಧಿ ಜಯಂತಿ. ಒಟ್ಟು 17ರಿಂದ 2ನೇ ತಾರೀಕಿನ ತನಕ ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರಮಟ್ಟದಲ್ಲಿ ಸೇವಾ ಪಾಕ್ಷಿಕದ ಮುಖಾಂತರ ವಿವಿಧ ರೀತಿಯ ಸಾಮಾಜಿಕ ಕಳಕಳಿ ಇಲ್ಲಂಥ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಸಮಾಜದಲ್ಲಿ ಕೇವಲ ರಾಜಕೀಯ ಕಾರಣಕ್ಕೋಸ್ಕರ ರಾಜಕೀಯ ಪಾರ್ಟಿ ಅಲ್ಲ, ಸಮಾಜಮುಖಿ ಕಾರ್ಯಕ್ರಮದ ಜೊತೆಗೆ ರಾಷ್ಟ್ರ ಕಟ್ಟುವ ಕೆಲಸಕ್ಕೆ ಭಾರತೀಯ ಜನತಾ ಪಾರ್ಟಿ ಮುಂದೆ ಇದೆ ಎನ್ನುವುದನ್ನು ತೋರಿಸಿಕೊಡುವ ರೀತಿಯಲ್ಲಿ ರಾಷ್ಟ್ರ ಚಿಂತನೆಯ ಕಾರ್ಯಕ್ರಮವನ್ನು ಮಾಡ್ತಾಯಿದೆ. ನರೇಂದ್ರ ಮೋದಿಜಿಯವರ ಸತತ 3ನೇ ಬಾರಿಗೆ ಪ್ರಧಾನಮಂತ್ರಿ ಆಗಿದ್ದುಕೊಂಡು ಈ ದೇಶದಲ್ಲಿ ಸಮರ್ಥವಾದ ಆಡಳಿತ ನೀಡುವುದರ ಜೊತೆಗೆ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಅವರ ಜೀವಿತಾವಧಿಯಲ್ಲಿ ಇಡೀ ರಾಷ್ಟ್ರದಲ್ಲಿ ಸರ್ಕಾರ ಕೊಡುವಂಥ ಎಲ್ಲ ಯೋಜನೆಗಳನ್ನು ಕಟ್ಟಕಡೆಯ ಮನುಷ್ಯನ ತನಕ ಮುಟ್ಟಿಸುವ ರೀತಿಯಲ್ಲಿ ನಮ್ಮೆಲ್ಲರ ಅಂತ್ಯೋದಯ ಕನಸನ್ನು ನನಸು ಮಾಡುವ ರೀತಿಯಲ್ಲಿ ಕೆಲಸ ಕಾರ್ಯವನ್ನು ಮಾಡಿದವರು. ಗಾಂಧೀಜಿಯವರು ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥ ಮಹಾತ್ಮರು. ಒಟ್ಟು ಈ ಮೂರು ಜನರ ಹೆಸರಲ್ಲಿ ಇಡೀ ರಾಷ್ಟ್ರ ಮಟ್ಟದಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಮಾಡುವ ಸಂದರ್ಭದಲ್ಲಿ ನಮ್ಮ ಮಂಡಲದಲ್ಲಿ ಕೂಡ ರೈತ ಮೋರ್ಚಾದಿಂದ ಪದ್ಮನಾಭ ಗಟ್ಟಿಯವರ ನೇತೃತ್ವದಲ್ಲಿ ಈ ದಿವಸ ಪರಿಸರವನ್ನು ಸಂರಕ್ಷಣೆ ಮಾಡಬೇಕೆನ್ನುವ ಹಿನ್ನೆಲೆಯಲ್ಲಿ ತಾಯಿಯ ಹೆಸರಲ್ಲಿ ಗಿಡ ನೆಡುವುದರ ಮುಖಾಂತರ ಸಮಾಜದ ಎಲ್ಲ ರೀತಿಯ ಪರಿಸರವನ್ನು ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ನಮ್ಮ ಮಂಗಳೂರು ಮಂಡಲದ ರೈತ ಮೋರ್ಚಾದ ಪಾರ್ಟಿಯ ಕಾರ್ಯಕರ್ತರು ಈ ರೀತಿಯ ಒಳ್ಳೆಯ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ರೀತಿಯ ಕೆಲಸ ಕಾರ್ಯ ಇಡೀ ದೇಶದಲ್ಲಿ, ರಾಷ್ಟ್ರದಲ್ಲಿ ಆಗುವ ಮುಖಾಂತರ ಸಮಾಜದಲ್ಲಿ ಪರಿಸರವನ್ನು ಸಂರಕ್ಷಣೆ ಮಾಡುವಂಥ ಕೆಲಸ ಕಾರ್ಯಕ್ಕೆ ಒತ್ತು ಕೊಟ್ಟು, ಮಹತ್ವವನ್ನು ಕೊಟ್ಟು ಕೆಲಸ ಕಾರ್ಯವನ್ನು ಮಾಡಿದಂಥ ಎಲ್ರಿಗೂ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸಿ, ನಮ್ಮ ಮಂಡಲದಲ್ಲಿ ಈಗಾಗಲೇ ಅತ್ಯಂತ ಒಳ್ಳೆಯ ರೀತಿಯ ಸದಸ್ಯತನ ಅಭಿಯಾನ ಆಗ್ತಾ ಉಂಟು. ಇದೇ ಸೇವಾ ಪಾಕ್ಷಿಕದ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಮ್ಮ ಮಂಡಲದಲ್ಲಿ ಹೆಚ್ಚು ಕಡಿಮೆ 500 ಜನರು ಸಕ್ರಿಯ ಸದಸ್ಯ ಆಗುವ ಮುಖಾಂತರ ಸದಸ್ಯತನವನ್ನು ಕೂಡ ಇದೊಂದು ಅತ್ಯಂತ ಸೂಕ್ತ ಸಮಯದಲ್ಲಿ ಈ ಒಂದು ಸೇವಾ ಪಾಕ್ಷಿಕದ ಸಂದರ್ಭದಲ್ಲಿ ನಾವೆಲ್ಲ ಮಾಡುವ ಒಂದು ಜವಾಬ್ದಾರಿ ನಮ್ಮ ಮೇಲೆ ಇದೆ. ಈಗಾಗಲೇ 133 ಜನ ಸಕ್ರಿಯ ಸದಸ್ಯ ಆಗಿದ್ದಾರೆ. ಇನ್ನೂ ಸಹ 300ಕ್ಕಿಂತ ಹೆಚ್ಚು ಜನ ಸಕ್ರಿಯ ಸದಸ್ಯ ಆಗಲಿಕ್ಕೆ ಬಾಕಿ ಉಂಟು. ಈ ಎಲ್ಲ ಕೆಲಸವನ್ನು ಕೂಡ ಇದೇ ಸಂದರ್ಭದಲ್ಲಿ ನಾವು ಮಾಡುವ ಒಂದು ಪ್ರತಿಜ್ಞೆಯನ್ನು ಮಾಡಬೇಕು. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ 2ನೇ ಸ್ಥಾನದಲ್ಲಿದೆ. ಸುಮಾರು 2,15,000ಕ್ಕಿಂತ ಹೆಚ್ಚು ಸದಸ್ಯತನ ಆಗುವುದರ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ ಸದಸ್ಯತನ ಅತ್ಯಂತ ಅಭಿಯಾನ ಯಶಸ್ವಿಯಾಗಿ ನಡೀತಾ ಉಂಟು. ನಮ್ಮ ಮಂಡಲ 7ನೇ ಸ್ಥಾನದಲ್ಲಿದೆ. ಆದರೆ ಒಂದು ಒಳ್ಳೆಯ ಸಂಗತಿ ಅಂದರೆ ಸತತವಾಗಿ 4ನೇ ಸ್ಥಾನದಲ್ಲಿತ್ತು, ಈಗ 7ನೇ ಸ್ಥಾನಕ್ಕೆ ಹೋಗಿದೆ. ಬೇರೆ ಮಂಡಲದವರ ಸತತ ಪ್ರಯತ್ನದಿಂದಾಗಿ ಅವರು ಮೇಲೆ ಬಂದಿದ್ದಾರೆ. ನಾವು ಕೂಡ ಈ ಮಂಡಲದಲ್ಲಿ ಹೆಚ್ಚು ಸದಸ್ಯರನ್ನು ಹೊಂದುವ ಮುಖಾಂತರ ಮಂಗಳೂರು ಮಂಡಲ ಕೂಡ ಮೇಲೆ ಬರುವಂಥ ಕೆಲಸವನ್ನು ಸದಸ್ಯತನ ಮಾಡುವ ಮುಖಾಂತರ ಈಗಾಗಲೇ 22,000ಕ್ಕಿಂತ ಹೆಚ್ಚು ಸದಸ್ಯತನ ಆಗಿದೆ. ಇನ್ನೂ ಅದಕ್ಕೆ ಹೆಚ್ಚು ಸದಸ್ಯರನ್ನು ಸದಸ್ಯತನ ಮಾಡುವುದರ ಮುಖಾಂತರ ಈ ಸದಸ್ಯತನ ಅಭಿಯಾನವನ್ನು ಕೂಡ ಈ ಸಂದರ್ಭದಲ್ಲಿ ಯಶಸ್ವಿಯಾಗಿ ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲಿ ಪ್ರಾರ್ಥನೆಯನ್ನು ಮಾಡಿ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ವಂದನೆಯನ್ನು ಸಲ್ಲಿಸಿ ನನ್ನ
ಕುಡ್ಲ ಮಂಡಲ ಬಿಜೆಪಿ ಅಧ್ಯಕ್ಷರು ಜಗದೀಶ್ ಆಳ್ವ ಕುವೆತಬೈಲ್ ಪಾತ್ರೊಂದು ದೇಶದ ಪ್ರಧಾನಿ ನರೇಂದ್ರ ಮೋದಿಯರನ ಮಾಮಲ್ಲ ಕನ ಆಯ್ನ ತನ್ನ ಅಪ್ಪೆನ ಪುದರಡು ಪ್ರತಿ ಇಲ್ಲಡು ದೈ ನಡಪನ ಮುಖಾಂತರ ದೇಶನು ಪಚ್ಚೆ ಪಜಿರ್ ಮಲ್ಪುನ ಸೇವಾ ಯೋಜನೆನು ನಡಪಾವಂದುಲ್ಲ ಪಂಡ ತೆರಿಪಾಯರು.
ನಮ್ಮ ಇಡೀ ದೇಶವನ್ನೇ ಹಸಿರು ದೇಶವನ್ನಾಗಿ ಮಾಡುವಂತಹ ದೊಡ್ಡ ಕನಸನ್ನು ಹೊತ್ತುಕೊಂಡು ಎಲ್ಲ ಕಡೆ ಪ್ರತಿಯೊಂದು ಮನೆಯಲ್ಲೂ ಒಂದೊಂದು ಗಿಡವನ್ನು ನೆಡುವುದರ ಮೂಲಕ ಸುಮಾರು ಒಂದು 100 ಕೋಟಿಗಿಂತಲೂ ಅಧಿಕ ಸಸಿ ನೆಡುವ ಒಂದು ದೊಡ್ಡ ಯೋಜನೆಯನ್ನು ಹೊಂದಿದ್ದಾರೆ. ನಮ್ಮ ಪರಿಸರದ ಸಂರಕ್ಷಣೆಗಾಗಿ ಈ ಒಳ್ಳೆಯ ಕಾರ್ಯಕ್ರಮವನ್ನು ಅವರು ಮಾಡುತ್ತಾ ಇದ್ದಾರೆ. ಅದಕ್ಕೆ ಸ್ಪಂದಿಸಿದಂಥ ನಮ್ಮ ಮಂಡಲದ ರೈತ ಮೋರ್ಚಾವು ತನ್ನ ರೈತ ಮೋರ್ಚಾದ ತಂಡವು ಅತ್ಯುತ್ತಮವಾದ ಮೋದಿಜಿಯವರ ಕನಸನ್ನು ನನಸಾಗಿಸುವ ದೃಷ್ಟಿಯಲ್ಲಿ ಒಂದು ಸಸಿ ನೆಡುವ ಕಾರ್ಯಕ್ರಮವನ್ನು ಈ ಪುಣ್ಯಕ್ಷೇತ್ರವಾದಂತಹ ಗೋವನಿತಾಶ್ರಮದ ಒಂದು ವಠಾರದಲ್ಲಿ ನೆರವೇರಿಸಲಿದ್ದಾರೆ. ಆ ಸಸಿ ನೆಡುವ ಕಾರ್ಯಕ್ರಮವು ಯಶಸ್ವಿಯಾಗಿ ಎಲ್ಲ ನಮ್ಮ ಪ್ರತಿಯೊಬ್ಬರಿಗೂ ಅದೊಂದು ಪ್ರೇರಣೆಯಾಗಿ ಪ್ರತಿಯೊಬ್ಬರು ತಮ್ಮ ಮನೆಯಲ್ಲಿ ಸಸಿ ನೆಟ್ಟು ನಮ್ಮ ಈ ದೇಶದ ಒಂದು ಪರಿಸರವನ್ನು ಸಂರಕ್ಷಿಸುವಂಥ ದೊಡ್ಡ ಕಾರ್ಯವನ್ನು ಮಾಡುವಲ್ಲಿ ನಮ್ಮ ಈ ರೈತ ಮೋರ್ಚಾದ ತಂಡವು ಈ ನಮ್ಮ ಪಜೀರು ಗ್ರಾಮದಲ್ಲಿ ಒಂದು ಯೋಜನೆಯನ್ನು ಮಾಡಿದೆ. ಆ ಯೋಜನೆ ಮುಂದಕ್ಕೆ ಬೆಳೆದು ಅತ್ಯುತ್ತಮವಾಗಿ ನಮ್ಮ ಈ ಒಂದು ಕ್ಷೇತ್ರವು ಉನ್ನತ ಮಟ್ಟದಲ್ಲಿ ನಡೆಯಲಿ. ಹಾಗೆ ನಮ್ಮ ಈ ಸದಸ್ಯತ್ವ ಅಭಿಯಾನದಲ್ಲಿ ನಾವು ದಾಖಲೆಯ ಮಟ್ಟದಲ್ಲಿ ಒಂದು ಸದಸ್ಯರನ್ನಾಗಿ ಮಾಡುವಂಥ ದೊಡ್ಡ ಯೋಜನೆಯನ್ನು ಆ ದೇವರು ನಮಗೆ ಕರುಣಿಸಲಿ.
BJP ಮುಖಂಡರು ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಬೊಕ್ಕ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಸಾಂದರ್ಭಿಕವಾದ ಪಾತಿರೇರು.
ವಿಶೇಷವಾದ ನಮಸ್ಕಾರ ಮಾಡ್ತೀನಿ. ಪದ್ಮನಾಭ ಗಟ್ಟಿಯರು ಎನ್ನ ಕ್ಲಾಸ್ಮೇಟ್, ಆರೆ ರೈತ ಮೋರ್ಚಾದ ಅಧ್ಯಕ್ಷರು, ರೈತರಲ್ಲ ನಿಜವಾದ ಒಂಜಿ ರೈತ ಅಂಚಾದ ಆರೆ ರೈತರ ಬಗ್ಗೆ ಅವರಿಗೆ ದಿಂಜ ಕಾಳಜಿ ಇತ್ತು ಹೇಳಿದವರ ಮೋದಿಜಿನ ಕನಸು ನನಸು ಮನ್ಪೊಡು ಪನ್ಪುನ ಲೆಕ್ಕಾಚಾರಡು ಗೋಶಾಲೆ ಈ ಕಾರ್ಯಕ್ರಮ ದೀತೇರು. ಆ ಕಾರ್ಯಕ್ರಮ ಯಶಸ್ವಿಯಾದ ಮಾತ್ರ ನಮ್ಮ ಈತ ಏತ್ ಜನ ಬೈದನ ನಾನಾತ ಜನಟ ಪಂಡದು ಅವಳು ದೈನಾಡ್ದು ದೈನ್ ಖಾಲಿ ನಡ್ಡ ಯಾರಂದು ಆ ದೈನ್ಲ ಸಂರಕ್ಷಣೆ ಮನ್ಪುನಂಚಿನ ಬೇಲೆ ನಮ್ಮ ಗೋಶಾಲೆ ದೈನರ್ಥ ನಾನೊಂಜಿ ಬರ್ಪೆ ವರ್ಷ ಬಂದಾಗ ನಮ್ಮನರ್ತನ ದೈ ಅವು ಚಿಗುರ್ದು ಬತ್ತದ ಭಾರಿ ಶೋಕುಡು ಇತ್ತಂದಾನೆ ನಂಗೆ ಮಾತಾರೇನ ಖುಷಿ. ಅಪ್ಪಗ ಮೋದಿನ ಕನಸು ನನಸಾತ್ಮ ಎಂದು ಸೇವಾ ಪಾಕ್ಷಿಕರು ದುಲ ಒಂಜಿ ಭಾಗ. ಈ ಭಾಗ ದೇವರ ದಯಟು ಯಶಸ್ವಿಯಾಡು ನಾನಾತ್ ಎಡ್ಡೆಡ್ಡೆ ಬೇಲೆ ಮನ್ಪುನ ಶಕ್ತಿನ ಆ ರೈತ ಮೋರ್ಚಾದ ಅಧ್ಯಕ್ಷರಿಗೆ, ಕಾರ್ಯದರ್ಶಿಗೆ, ಐತ ಪದಾಧಿಕಾರಿ ಬಂಧುಲೆಗೆ ಆ ದೇವರ ಅನುಗ್ರಹ ಮನ್ಪಡು ಇಂಚೆನೆ ನಿತ್ಯ ನಿರಂತರವಾಗಿ ಬೇರೆ ನಡಪಡು ಪನ್ನೊಂದು.
ಭಾರತೀಯ ಜನತಾ ಪಾರ್ಟಿ ಮಂಗಳೂರು ಮಂಡಲದ ರೈತ ಮೋರ್ಚಾದ ವತಿಯಿಂದ ನಡೆಯುತ್ತಿರುವಂತಹ ನಮ್ಮ ಮೋದಿಜಿಯವರ ಆ ಒಂದು ಪಾಕ್ಷಿಕದ ಏನು ಯೋಜನೆಯಲ್ಲಿ ಒಂದು ಆಗಿರ್ತಕ್ಕಂಥ ಮಾಕೆ ನಾಮ್ ಏಕ್ ಪೇಡ್, ಆ ತಾಯಿಯ ಹೆಸರಿನಲ್ಲಿ ಒಂದು ಗಿಡ ನೆಡುವಂಥ ಕಾರ್ಯಕ್ರಮ ಇವತ್ತು ಈ ಒಂದು ಸುಂದರವಾದ ಪರಿಸರದಲ್ಲಿ ನಮ್ಮ ರೈತ ಮೋರ್ಚಾದ ಅಧ್ಯಕ್ಷರಾದಂಥ ಪದ್ಮನಾಭ ಗಟ್ಟಿಯವರ ನೇತೃತ್ವದಲ್ಲಿ ಒಂದು ಗಿಡ ನೆಡತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ನಟ್ಟಂಥ ಗಿಡ ಯಾವ ರೀತಿ ಅಂತ ಹೇಳಿದ್ರೆ, ಆ ಗಿಡವನ್ನು ನಾವು ನಮ್ಮ ಮಕ್ಕಳನ್ನು ಯಾವ ರೀತಿ ಲಾಲನೆ ಪೋಷಣೆ ಮಾಡಿ ನಾವು ಅದನ್ನು ಸಾಕಿ ಸಲಹುತ್ತೇವೆ, ಅದೇ ಥರ ಆ ಗಿಡವನ್ನು ಮಾಡಿದಾಗ ಆ ಗಿಡ ಅಥವಾ ಸಸಿ ಬೆಳೆದು ಮರವಾಗಿ ಹೆಮ್ಮರವಾಗಿ ಇಡೀ ನಮ್ಮ ವಾತಾವರಣವನ್ನು ಸ್ವಚ್ಛಗೊಳಿಸ್ತಕ್ಕಂಥ ಒಂದು ಆರೋಗ್ಯಪೂರ್ಣವಾದಂಥ ಒಂದು ವ್ಯವಸ್ಥೆಗೆ ಅದು ಕಾರಣವಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರ ಕೆಲಸ ಮಾಡೋಣ ಅಂತ ಹೇಳುತ್ತಾ, ಪ್ರತಿಯೊಬ್ಬರು ಕೂಡ ಅವರವರ ಎಲ್ಲೆಲ್ಲಿ ಜಾಗ ಇದೆ ಆ ಜಾಗ ಇರತಕ್ಕಂಥ ಕಡೆ ತಮ್ಮ ತಾಯಿಯ ಹೆಸರಿನಲ್ಲಿ ಆ ಗಿಡವನ್ನು ನೆಟ್ಟಾಗ ತಾಯಿಯಲ್ಲಿ ನಮಗೆ ಎಷ್ಟು ಗೌರವ ಅಭಿಮಾನ ಇದೆ ಅದನ್ನೇ ಆ ಗಿಡದಲ್ಲಿ ಕೂಡ ತೋರಿಸುವುದರ ಮೂಲಕ ಆ ಗಿಡವನ್ನು ಸಾಕಿಸಿರತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವೆಲ್ಲ ಮಾಡೋಣ. ಪ್ರಧಾನಮಂತ್ರಿ ಮೋದಿಜಿಯವರ ಕನಸನ್ನು ನನಸಾಗಿಸುವಂಥ ಕೆಲಸ ಕಾರ್ಯಗಳಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ ಅಂತ ಹೇಳುತ್ತಾ,
BJP ರೈತ ಮೋರ್ಚಾ ಜಿಲ್ಲಾ ಸಮಿತಿ ಸದಸ್ಯರು ಚಂದ್ರಹಾಸ್ ಪೂಂಜ ಕಿಲ್ಲೂರುಗುತ್ತು, ಮಂಡಲ ಸಮಿತಿ ಉಪಾಧ್ಯಕ್ಷರು ಯಶವಂತ್ ದೇರಾಜೆ, ಪ್ರಧಾನ ಕಾರ್ಯದರ್ಶಿ ದಯಾನಂದ್ ತೊಕ್ಕೋಟು, ಕಾರ್ಯದರ್ಶಿ ಭರತ್ ಗಟ್ಟಿ, ಕುಡ್ಲ ಮಂಡಲ ಯುವ ಮೋರ್ಚಾ ಅಧ್ಯಕ್ಷರು ಮುರಳೀಧರ್ ಕೊಣಾಜೆ, ಪ್ರಧಾನ ಕಾರ್ಯದರ್ಶಿ ಲವಿ ಶೆಟ್ಟಿ ಪಿಲಾರ್, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರು ಹರೀಶ್ ಅಂಬ್ಲಮೊಗರು, ಮಂಡಲ ಉಪಾಧ್ಯಕ್ಷರು ಮನೋಜ್ ಆಚಾರ್ಯ, ಕೊಣಾಜೆ ಮಹಾಶಕ್ತಿ ಕೇಂದ್ರದ ಪ್ರಧಾನ ಕಾರ್ಯದರ್ಶಿ ಅಶೋಕ್ ಕೆಂಚಿಲ, ಕುಡ್ಲ ಮಂಡಲ ರೈತ ಮೋರ್ಚಾ ಕೋಶಾಧಿಕಾರಿ ದಿಲೀಪ್ ಕುಮಾರ್ ರೈ, ಉಪಾಧ್ಯಕ್ಷರು ಕೃಷ್ಣಪ್ಪ ಎಂ, ಬೂತ್ ಅಧ್ಯಕ್ಷರು ಶಿವಕುಮಾರ್ ಅಡಪ, ಮಹಿಳಾ ಮೋರ್ಚಾ ಕಾರ್ಯದರ್ಶಿ ಸುಮನಾ ಹರೀಶ್ ಶೆಟ್ಟಿ, ಕೊಣಾಜೆ ಪಂಚಾಯತ್ ಸದಸ್ಯರು ಶ್ರೀಮತಿ ಶಶಿಕಲಾ ಆನಂದ್, ಶೇಖರ್ ಕೊಪ್ಪಳ, ಪಜೀರ್ ಗೋವನಿತಾಶ್ರಯದ ವ್ಯವಸ್ಥಾಪಕರು ಕುಮಾರ್ ಸ್ವಾಮಿ ಇಂಚಿತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಕುಡ್ಲಮಂಡಲ ರೈತ ಮೋರ್ಚಾ ಅಧ್ಯಕ್ಷರು ಪದ್ಮನಾಭ ಗಟ್ಟಿ ಕೊಣಾಜೆ ಎತ್ಕೊಂಡರು. ಪ್ರಧಾನ ಕಾರ್ಯದರ್ಶಿ ರವಿ ರೈ ಪಜೀರ್ ನಿರೂಪಣೆ ಮಲ್ತದು ಸೊಲ್ಮೆ ಸಂದಾಯರು.